ಇದು ಪುರಾತನದ್ದು ದೇವಸ್ಥಾನ. ಈ ಹಳಬರು ಕಟ್ಟಿರೋದು, ನಮ್ಮ ತಾತ ಮ ಇವರು ಹಿರಿಯರು ಕಟ್ಟಿರೋದು ಇದು. ಇದು ಹಂಗೆ ಸಣ್ಣ ಗುಡಿಯಾಗಿತ್ತು, ಹೋಗೋ ಬರೋರ್ಗೂ ಸ್ವಲ್ಪ ಇದಾಗಿತ್ತು. ಆದರೆ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ದೇವಸ್ಥಾನ ಕಟ್ಟಬೇಕಂತ ಕಟ್ಟೋಣಂತ ಪ್ರಯತ್ನವೂ ಕೂಡ ಜನಗಳು ಸಹಕಾರ ಎಲ್ಲ ಕೊಟ್ಟಿದ್ದಾರೆ ಬಡಾವಣೆಯವರು. ಅವ್ರಿಗೆ ಬದ್ಧವಾಗಿ ನಾವು ದೇವಸ್ಥಾನನ ಇಂಪ್ರೂವ್ ಮಾಡಬೇಕಂತಿದ್ದೀವಿ ಸರ್. ಇದು ಅಷ್ಟೇ.
ಸ್ವಲ್ಪ ಲೋಗೋ ಕೆಳಗಿದೆ.
ನೋಡಿ ಮೂವರು ಸರ್.
ಸೊ ಎಲ್ಲ ಮಾಧ್ಯಮದ ಸಹೃದಯ ಸಹೋದರ ಸಹೋದರಿಯರಿಗೆ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಡಾಕ್ಟರ್ ಈಶ್ವರ ರಾಯುಡು ಮಾಡುವ ನಮಸ್ಕಾರಗಳು. ಜಗಜೀವನ್ ರಾಮನಗರ ದಕ್ಷಿಣ ವಿಭಾಗದಲ್ಲಿ ಶ್ರೀಮಾತಾ ಮುತ್ಯಾಲಮ್ಮ ದೇವಿ ದೇವಸ್ಥಾನವನ್ನು ಈ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಗ್ರಾಮದ ಹಿರಿಯರು ಮತ್ತು ಕಿರಿಯರು, ಸಂಘ ಸಂಸ್ಥೆಯವರು ಎಲ್ಲ ಸೇರಿ ಜೀರ್ಣೋದ್ಧಾರಣ ಮಾಡಬೇಕಂತೇಳಿ ಪಣತೊಟ್ಟು ತೀರ್ಮಾನ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ದೇವಸ್ಥಾನ ಮತ್ತು ಪುರಾಣ ಪ್ರಸಿದ್ಧಿ ದೇವಸ್ಥಾನ ಮುತ್ಯಾಲಮ್ಮ ದೇವಸ್ಥಾನ. ಈ ದೇವಸ್ಥಾನ ನನಗೆ ತಿಳಿದ ಹಾಗೆ ಸುಮಾರು ಹತ್ತು ದಶಕ ಹತ್ತು ಹತ್ತು ದಶಕಗಳಾಗ್ತದೆ ಹತ್ರ ಹತ್ರ ಸುಮಾರು ನೂರು ವರ್ಷಗಳಿರ್ತಕ್ಕಂಥ ಇತಿಹಾಸ. ನಾವೆಲ್ಲ ಚಿಕ್ಕ ಹುಡುಗರು ಈ ಬಡಾವಣೆ ಸ್ಥಾಪನೆ ಆದಾಗ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಚಿಕ್ಕದಾಗಿ ಚೊಕ್ಕಟವಾಗಿತ್ತು. ಈಗ ಗ್ರಾಮ ದೇವತೆ ಏನು ಅಣ್ಣಮ್ಮ ತಾಯಿ, ದೊಡ್ಡಮ್ಮ ತಾಯಿ ಯಾವ ರೀತಿ ಇದ್ದಾರೆ, ಇಲ್ಲಿ ಸುಮಾರು ಹನ್ನೊಂದು ದೇವಸ್ಥಾನ ಇದೆ. ಎಲ್ಲ ಹೆಣ್ಣು ದೇವಸ್ಥಾನಗಳಾಗಿರೋದ್ರಿಂದ ಗ್ರಾಮಕ್ಕೆ ಸುಖ ಶಾಂತಿ ಲಭಿಸಲಿ ಅಂತೇಳಿ ಈ ದಿನ ಎಲ್ಲ ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸಕ್ಕೆ ತನು ಮನ ಧನವನ್ನು ಅರ್ಪಿಸಬೇಕಂತೆಲ್ಲ ದೇವಸ್ಥಾನದ ಪದಾಧಿಕಾರಿಗಳು ಎಲ್ಲರನ್ನೂ ಕೇಳ್ತಾ ಇದ್ದಾರೆ. ಸೊ ಚಂದರಹಿತ, ವರ್ಗರಹಿತ, ಪ್ರೇಮಭರಿತ, ಸುಧಾಮ ಶ್ಯಾಮ ಗೆಳೆತನ ಒಂದು ಕಡೆ ಆದರೆ ಮತ್ತೊಂದು ಕಡೆ ಎಲ್ಲ ಚಂದ ಕೊಡೋದೇ ಒಂದು ರೀತಿ ಒಳ್ಳೆ ಕೆಲಸ. ಪ್ರತಿಯೊಬ್ಬರು ದಾನಿಗಳು ಮುಂದೆ ಬಂದು ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳಾಗಿರ್ಬೋದು ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಈ ಪ್ರತಿಯೊಂದು ಇದನ್ನು ಮೆಟೀರಿಯಲ್ಸ್ನ ಕೊಡೋದಕ್ಕೆ ಅವರು ವಿಜ್ಞಪ್ತಿ ಮಾಡ್ತಾ ಇದ್ದಾರೆ. ಈ ದಿವಸ ತಮ್ಮೆಲ್ಲರಿಗೂ ಕೂಡ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ನಮಸ್ಕಾರಗಳು ತಿಳಿಸುತ್ತಾ, ಈ ದೇವಸ್ಥಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ದಾನಿಗಳು ದಾನ ಮಾಡಿ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಪದಾಧಿಕಾರಿಗಳೆಲ್ಲ ಭಾಳ ಉತ್ಸುಕರಾಗಿದ್ದಾರೆ, ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಮತ್ತು ಗ್ರಾಮದ ಹಿರಿಯರು, ಕಿರಿಯರು ಮತ್ತು ಎಲ್ಲ ಪ್ರಜ್ಞಾವಂತ ಬುದ್ಧಿಜೀವಿಗಳು ನಮ್ಮ ಕೆಲಸ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ದೇ ಆದಲ್ಲಿ ಇವತ್ತು ಇಲ್ಲಿ ಒಂದೊಳ್ಳೆ ಗುಡಿ ಗೋಪುರ ಬರೋದಕ್ಕೆ ನಾಂದಿ ಆಗ್ತದೆ. ನಮ್ಮೆಲ್ಲರ ಸಹಕಾರ ಯಾವಾಗಲೂ ಇರ್ತದೆ ಅಂತ ಹೇಳ್ತಾ, ಮತ್ತು ಈ ದೇವಸ್ಥಾನದ ಪದಾಧಿಕಾರಿಗಳು ಕೂಡ ಈ ಗ್ರಾಮದ ಪ್ರತಿಯೊಂದು ಮನೆಯಿಂದ ಚಂದ ತೆಗೆದುಕೊಂಡು ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿ ಈ ದೇವಸ್ಥಾನವನ್ನು ಕಟ್ಟಬೇಕಂತ ನಾನು ಅತ್ಯಂತ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ಶಿರಸಾವಹಿಸಿ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳು ಕೊಡಲಿ, ಅಥವಾ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಅವರೇ ಮುಂದೆ ನಿಂತು ಕೊಟ್ಟರೆ ಸದುಪಯೋಗ ಆಗ್ತದಂತ ನನ್ನ ಅನಿಸಿಕೆ, ನನ್ನ ಭಾವನೆ. ನಿಮ್ಮೆಲ್ಲರ ಪರವಾಗಿ, ಎಲ್ಲ ನನ್ನ ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರ ಸಹೋದರ ಸಹೋದರಿಯರ ಪರವಾಗಿ ಕೂಡ ನಾನು ವಿಜ್ಞಪ್ತಿ ಮಾಡ್ಕೊಳ್ತೇನೆ. ನೀವೆಲ್ಲ ಈ ಒಂದು ಜಗಜೀವನ್ ರಾಮನಗರ ದಕ್ಷಿಣಕ್ಕೆ ಬಂದು ಏನು ತಾವೆಲ್ಲ ಈ ಗ್ರಾಮದ ದೇವನು ದೇವತೆಗಳನ್ನ ನೀವು ಎಲ್ಲ ಕಡೆ ಬಿತ್ತರಿಸ್ತಾ ಇದ್ದಾರೆ. ನಿಜವಾಗ್ಲೂ ನಾನು ನಿಮಗೆ ಶಿರಸಾವಹಿಸಿ ನಮಸ್ಕಾರ ಮಾಡ್ತೇನೆ. ಮತ್ತು ಇಲ್ಲಿ ಇಲ್ಲಿನ ಪದಾಧಿಕಾರಿಗಳು ತುಂಬ ಶಾಂತಿ ಪ್ರಿಯರಿದ್ದಾರೆ. ಒಳ್ಳೆ ಕೆಲಸ ಮಾಡಬೇಕಂತ ಮುಂದೆ ಹೆಜ್ಜೆ ಇಟ್ಟಿರೋದ್ರಿಂದ ನಾವು ನೀವೆಲ್ಲ ಸೇರಿ ಕಂಕಣ ಕಟ್ಕೊಂಡು ಈ ದೇವಸ್ಥಾನ ಕಟ್ಟೋದಕ್ಕೆ ನಾವೆಲ್ಲ ಸೇರಿ ಸಹಕಾರ ಮಾಡೋಣ ಅಂತೇಳಿ ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ದೇವಸ್ಥಾನದ ಹಿನ್ನೆಲೆ ಬಗ್ಗೆ, ದೇವಸ್ಥಾನಕ್ಕೆ ನೀವೇನು ಮಾಡಬೇಕು ಅಂತಿದ್ದೀರಾ?
ದೇವಸ್ಥಾನದ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಸಾರ್ವಜನಿಕರ ಹಿತಶಕ್ತಿಯಿಂದ ನಮಗೆಲ್ಲ ತನು ಮನ ಧನ ಇದು ಮಾಡಬೇಕಂತೇಳಿ ನಾನು ಎಲ್ಲರಿಗೂ ಪ್ರಾರ್ಥಿಸಿ ಅವರಲ್ಲಿ ಮನವಿ ಮಾಡಿ ಮುತ್ಯಾಲ ಮಾತೆ ಕೃಪೆಯಿಂದ ನಮಗೆ ಇದಾಗಬೇಕು ಅಂತ.
ದೇವಸ್ಥಾನದ ಸ್ವಲ್ಪ ಇತಿಹಾಸ ಹೇಳಿ.
ಸರ್, ಇದು ಹಳೆ ದೇವಸ್ಥಾನ.
ಹಳೆ ದೇವಸ್ಥಾನ.
ಬನ್ನಿ, ನೀವು ಮುಂದೆ ಬನ್ನಿ, ಹಂಗೆ ಜರ್ಗೆ ಹಂಗೆ ಜರ್ಗಿ.
ಇದು ಇತಿಹಾಸ ನೂರ ಅರವತ್ತೈದು ವರ್ಷ.
ಈ ದೇವಸ್ಥಾನಕ್ಕೆ
ಒಂದು ನಿಮಿಷ, ಒಬ್ಬೊಬ್ರು ಮಾತಾಡಿ ಸರ್, ಒಬ್ಬೊಬ್ರು.
ದೇವಸ್ಥಾನಕ್ಕೆ ಇದು ಹಳೆ ದೇವಸ್ಥಾನ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಮೈಕ್ ಹಾಕೋದು.
ಅಷ್ಟೇ.
ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಇಲ್ಲಿ ಏನು ಈ ಗೋಪುರದ ಹಾಗೂ ದೇವಾಲಯದ ಕೆಲಸಗಳು ನಡೀತಾ ಇದೆ. ಇಲ್ಲಿ ಎಲ್ಲ ಇಲ್ಲಿ ಸ್ಥಳೀಯರು ಯಾರು ಚಿಕ್ಕವರಾಗಲಿ ಸಣ್ಣವರಾಗಲಿ ಇಲ್ಲ, ಎಲ್ಲ ಎಲ್ಲ ಒಳ್ಳೆ ಜನಾಂಗದವರೇ ಇದ್ದಾರೆ, ಒಳ್ಳೆ ಮನಸ್ಸುಳ್ಳವರೇ ಇದ್ದಾರೆ. ಎಲ್ಲರೂ ತನು ಮನ ಧನದಿಂದ ದೇವಾಲಯಕ್ಕೆ ತಮ್ಮಲ್ಲಿ ಏನೇನು ಕಾಣಿಕೆಗಳಾಗುತ್ತೆ ಎಲ್ಲರೂ ಅರ್ಪಿಸಬೇಕು. ಹಾಗೂ ಈ ದೇಗುಲ ತುಂಬ ಚೆನ್ನಾಗಿ ತುಂಬ ಅಂದವಾಗಿ ಬರಬೇಕಂತ ನಾನು ತಮ್ಮಲ್ಲೆಲ್ಲ ಹಾಗೂ ಸ್ಥಳೀಯರಲ್ಲಿ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಬನ್ನಿ ಸರ್, ಸರ್ ಬನ್ನಿ ಸರ್, ಆ ಕಡೆ ಬಪ್ಪ, ನೀನು ಬನ್ನಿ. ಸೊ ನಮ್ಮ ಬಾಲಾಜಿ ಅವರಂತೂ ಭಯಂಕರ ಕಷ್ಟಪಟ್ಟಿದ್ದಾರೆ ಸರ್. ರಾಯುಡು ಬಾಲಾಜಿ ಅಂತಂದ್ರೆ ಇಲ್ಲೊಂದು ಸ್ವಲ್ಪ ದೇವಸ್ಥಾನಕ್ಕೆ ನೀವು ಕೂತ್ಕೊಳ್ಳಿ. ಚಂದ್ರಣ್ಣ ಫೋನ್ ಕೊಡಿ ನಿಮ್ದು.
ಒಂದು ನಿಮಿಷ. ಇಲ್ಲ, ವಿಡಿಯೋ ಫೋಟೋ ಎರಡು ಮಾಡಿ. ಹ್ಞೂ, ನೀವು ಫೋನಮ್ಮ, ನಾವು ಇಲ್ಲಿ ಕ್ಯಾಮ್ರಾ ಆನ್ ಮಾಡೋದು. ಹಾಂ.
ಬೇಡ ಬೇಡ ಬೇಡ, ಇರಿ ಸರ್, ಇರಿ ಸರ್, ಬೇಡ.
ಇದು ಅಂಗಾಲ ಪರಮೇಶ್ವರ ದೇವಸ್ಥಾನ ಹತ್ರನೇ ನೀವು ನಿಮ್ಮ ದೇವಸ್ಥಾನ ಹತ್ರ ಬನ್ನಿ, ಅಂಗಾಲ ಪರಮೇಶ್ವರ ದೇವಸ್ಥಾನ ಕೋದಂಡರಾಮ ಸ್ಕೂಲ್ ಪಕ್ಕ.
ನೀವೇ ಹಾಕೋ ಬನ್ನಿ, ಎಲ್ಲರೂ ಹಾಕಿ. ಅವ್ರಿಗೆ ಹಾಕಿ ಸರ್ ಮೊದಲು, ಚಂದ್ರ ನನ್ಗೆ ಹಾಕಿ, ಚಂದ್ರ ನನ್ಗೆ ಹಾಕಿ,
ನೀವು I D card.
ಪರವಾಗಿಲ್ಲ ಪರವಾಗಿಲ್ಲ.
ನಮ್ಮ ಸ್ನೇಹಿತರಿಗೆಲ್ಲ ಹಾಕಿ ಇಲ್ಲಿ.
ಕುಡಿ ಬಂದ ನಮ್ಮ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರಗಳು. ಯಾಕಂದ್ರೆ ಈ ದಿನ ವಿಶೇಷವಾಗಿ ಸರ್ವ ಧರ್ಮಗಳ ನಾಯಕ ಅಂದ್ರೆ ನಮ್ಮ ಆಸಿಫ್ ಸರ್ ಅವರು. The Bengaluru press, Bengaluru special, ಅವರೇ ಸ್ಪೆಷಲ್. ಯಾಕಂದ್ರೆ ಅವರು ಮಾಧ್ಯಮ ಕ್ಷೇತ್ರಕ್ಕೆ ಬರುವಾಗ ನಾವು ಚಡ್ಡಿಗಳು ಹಾಕೊಂಡಿದ್ದೀವಿ. ಈಗ ಮಾಧ್ಯಮ ಅಂದ್ರೆ ಅದೊಂದು ಸಂವಿಧಾನ ನಾಲ್ಕನೇ ಅಂಗ. ಈ ಮಾಧ್ಯಮ ಅಂತ ಏನಂತ ನಮ್ಮ ಇಡೀ ಗೋರಿಪಾಳ್ಯ ಕ್ಷೇತ್ರಕ್ಕೆ, ಚಾಮರಾಜಪೇಟೆ ಕ್ಷೇತ್ರಕ್ಕೆ ಇವರು ಒಂದು ಪೆನ್ನಿನ ಪವರು, ಗನ್ ತರ ಫೈರ್ ತೋರಿಸಿದ ನಮ್ಮ ಆಸಿಫ್ ಸರ್ ಅವರು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕಂದ್ರೆ ಆ, ಮಾಧ್ಯಮ ಅಂದ್ರೆ ಸ್ವಾರ್ಥಕ್ಕಾಗಿ ಮಾಡ್ಕೊಳ್ಳೋದಲ್ಲ, ಸಮಾಜಕ್ಕಾಗಿ ಯುಕ್ತ ಯುಕ್ತಿಯಿಂದ ಮಾಡೋದೆಂಬುದಾಗಿ ತೋರಿಸ್ಕೊಟ್ಟಿರೋ ಆಸಿಫ್ ಸರ್ ಅವರು. ನಾವು ಶಾಲೆ ಒಂದು ಓದುವಾಗ ಇವರೊಂದು ಪತ್ರಿಕೆಗಳೆಲ್ಲ ಬರುವಾಗ ಎಲ್ಲ ಒಂದು ವಿಶೇಷವಾದ ಒಂದು ಸಂಚಿಕೆಗಳೇ ಬರ್ತಾ ಇತ್ತು. ಆವಾಗ ನಾನು ಅನ್ಕೊಂಡೆ, ಎಷ್ಟೋ ಜನಕ್ಕೆ ನಮ್ಮ ಒಂದು ಕ್ಷೇತ್ರದಲ್ಲಿ ನಾವು ಮಾಧ್ಯಮ ಕ್ಷೇತ್ರಕ್ಕೆ ಬರ್ಬೇಕಂತ ಎಷ್ಟೋ ಇನ್ಸ್ಪೈರ್ ಆಗಿರೋದು ನಮ್ಮ ಆಸಿಫ್ ಸರ್ ಅವ್ರದ್ದು. ನಿಜವಾಗ್ಲೂ ಆಸಿಫ್ ಸರ್, ಈ ದಿನ ನಿಮ್ಮ ಒಂದು ಜನ್ಮದಿನ ಆಚರಣೆ ನಮ್ಮ ಡಾಕ್ಟರ್ ಇ ಎಸ್ ರಾಯ್ಡು ಅವರ ಒಂದು ಗ್ರೂಪಿಂದ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಾಹೇಬ್ರು ಮಾತು ಹೇಳ್ಬೇಕಂದ್ರೆ ನಿಮ್ಗೆ ಎಲ್ಲ ಗೊತ್ತು. ಯಾಕಂದ್ರೆ ಯಾರದೇ ಒಂದು ಜನ್ಮದಿನ ಕಾರ್ಯಕ್ರಮ ಅಂದ್ರೆ ಅವ್ರ ಮನೆ ಒಡಹುಟ್ಟಿದವ್ರಿಗಿಂತ ಹೆಚ್ಚಾಗಿ ಮಾಡ್ತಾರೆ. ಈ ದಿನ ತಮ್ಮ ಜನ್ಮದಿನಾಚರಣೆ ದೇವ ದೇವಸ್ಥಾನದ ಮುಂದೆ ನಡೀತಾ ಇದೆ, ಎಲ್ಲ ಸ್ನೇಹಿತರ ಒಂದು ಸಮ್ಮುಖದಲ್ಲಿ. ತುಂಬಾ ಸಂತೋಷವಾಗಿದೆ ಸರ್. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಒಂದೇ ಮಾತು?
ಸರ್, ಒಂದು ದೇವರ ಸನ್ನಿಧಿಯಲ್ಲಿ ನನ್ನ ಜನ್ಮದಿನವನ್ನು ನಮ್ಮ ಗುರುಗಳಾದ ಡಾಕ್ಟರ್ ಈಶ್ವರ ರಾಯಡವರವರು ಈ ಎಲ್ಲ ಈ ನಮ್ಮ ಪೂಜಾರಿಗಳ ಸನ್ನಿಧಿಯಲ್ಲಿ ಹಾಗೂ ನಮ್ಮ ಮಾಧ್ಯಮ ಮಿತ್ರರ ಹಾಜರಿಯಲ್ಲಿ ಹಾಗೂ ನಮ್ಮ ದೇವರ ದೇವರಾಜ ಅರಸನಗರ ಅಣ್ಣಮ್ಮ ದೇವಸ್ಥಾನದ ಪುರೋಹಿತರು, ದೊಡ್ಡಮ್ಮ ದೇವಸ್ಥಾನ ಪುರೋಹಿತರು ಹಾಗೂ ಎಲ್ಲ ನನ್ನ ಗೆಳೆಯರು, ನನ್ನ ಸಂಘದವರು ಹಾಗೂ ನಮ್ಮ ಭುವನೇಶ್ವರಿ ದೇವಸ್ಥಾನದ ಪದಾಧಿಕಾರಿಗಳು ಹಾಗೂ ನಮ್ಮ ಈಶ್ವರ ಹೆಸರಾಡು ಅಣ್ಣನ ಬಲಗೆ ಬಂಟ ನಮ್ಮ ಸುಬ್ಬರಾಯುಡರವರು ಹಾಗೂ ನಮ್ಮ ಮಾಧ್ಯಮ ಮಿತ್ರರಾದ ಮುಖ್ಯವಾಗಿ ನಮ್ಮ ಚಂದ್ರು ಹಾಗೂ ಮುಬಾರಕ್ರವರು, ಈ ನಮ್ಮ ರಾಯುಡು ಅಣ್ಣನವರ ಎರಡು ಕೈಗಳಿದೆ, ರೈಟ್ ಟು ಲೆಫ್ಟು. ಎಲ್ಲರಿಗೂ ನನಗೆ ತುಂಬ ಸಂತೋಷ ಆಗ್ತಿದೆ ಸರ್. ಈ ದೇವರ ಸನ್ನಿಧಿಯಲ್ಲಿ ಆಗ್ತಾಯಿದೆ. ನಾನು ಎಲ್ಲರಿಗೂ ಆಭಾರಿ ಆಗಿರ್ತೇನೆ, ಎಲ್ಲರಿಗೂ ಚಿರಋಣಿ ಆಗಿರ್ತೇನೆ ಸರ್.
ಹಾಗೆ ಹಾಗೆ ನಿಲ್ಕೊಳ್ಳಿ, ಅಲ್ಲೇ ನಿಲ್ಕೊಳ್ಳಿ ಒಂದು ನಿಮಿಷ.
Thank you. ಸ್ವಲ್ಪ ಬೀಚ್ ಹಾಕ್ತಾರೆ ನೋಡಿ, ಇದು ದೊಡ್ಡದಾಗಿ ಬರುತ್ತೆ. ಹಾಂ ಸರ್, ನೆನಪಿನ ಕಾಣಿಕೆ ಕೊಡಿ ಸರ್, ಹಂಗೆ ಸ್ವೀಟ್ ಅಂತೀನಿ.
ನೋಡಿ ಸರ್, ಇಲ್ಲಿ ನೋಡಿ.
ಬನ್ನಿ ಚಂದ್ರ.
ಇನ್ನೊಂದು ಸ್ವಲ್ಪ ಈ ಕಡೆ ನೋಡಿ ಹಾಗೆ.
ಸರ್, ಈ ದಿನ ವಿಶೇಷ ಏನಪ್ಪಾ ಅಂತಂದ್ರೆ ವಿಶ್ವ ಸ್ನೇಹಿತರ ದಿನಾಚರಣೆ. ಈ ದಿನಾಚರಣೆ ಅಂಗವಾಗಿ ಸರ್ವಧರ್ಮಗಳ ಸಮನ್ವಯದ ಮೇರೆಗೆ ಭವ್ಯ ಭಾರತ ನಿರ್ಮಾಣವಾಗಲಿ ಅಂತೇಳಿ ಇವತ್ತೇನು ನಾವು ಫ್ರೆಂಡ್ಶಿಪ್ ಡೇ ಇದೆ ಅಲ್ವಾ, ಈ ಫ್ರೆಂಡ್ಶಿಪ್ ಡೇನ ನಾವು ಸುಧಾಮ ಶ್ಯಾಮ ಗೆಳೆತನದ ಆಶಯವನ್ನು ಹೊತ್ಕೊಂಡು ಮಾಡ್ತಾ ಇದ್ದೇವೆ. ಇಲ್ಲಿ ಯಾರೇ ಮೇಲು ಕೀಲು ಅಂತಲ್ಲ, ಎಲ್ಲರೂ ಹೆಚ್ಚು ಎಲ್ಲರೂ ಒಂದೇ ಅಂತ, ಸಮಾನ ವಯಸ್ಕರು ಸಮಾನ ಮನಸ್ಕರು ಅಂತ ಭಾವನೆಗಳನ್ನ ಇಟ್ಕೊಂಡು ನಾವು ಈ ದಿವಸ ಇಲ್ಲಿ ವಿಶ್ವ ಸ್ನೇಹಿತರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಧಾರ್ಮಿಕ ಸಂಬಂಧಗಳನ್ನ ಬೆಸೀತಾ ಇದ್ದೀವಿ. ಇದು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಸರ್ವಧರ್ಮಗಳ ಒಂದು ಸಮನ್ವಯದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯದ ಜೊತೆಗೆ ನಾವು ಸಮ ಸಮಾಜದ ಜೊತೆಗೆ ಹೆಜ್ಜೆ ಹಾಕೊಂಡು ಈ ದಿನ ನಮ್ಮ ಅಂಗಾಲ ಪರಮೇಶ್ವರಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಈ ಬಡಾವಣೆ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು, ವಿಶೇಷವಾಗಿ ದಾನಿಗಳು ದೇವಸ್ಥಾನಕ್ಕೆ ಸಾಮಗ್ರಿಗಳ ಮುಖಾಂತರ ಕೊಟ್ಟು ದೇವಸ್ಥಾನವನ್ನ ಒಂದು ಪುನರ್ಬಳಕೆ ಮಾಡುವಂತ ಕೆಲಸಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಭಗವಂತನ ಆಧ್ಯಾತ್ಮಿಕ ನೆಲೆನ ಸೃಷ್ಟಿ ಮಾಡೋದಕ್ಕೆ ಇಲ್ಲಿನ ಎಲ್ಲ ಯುವಕ ಯುವತಿಯರು ಒಂದು ಪಣ ತೊಟ್ಕೊಂಡಿದ್ದಾರೆ. ಅದಕ್ಕೆಲ್ಲ ನೀವೆಲ್ಲ ಭಾಗಿಗಳಾಗಿದ್ದೀರಿ, ಸಾಕ್ಷೀಭೂತರಾಗಿದ್ದೀರಿ. ಇವತ್ತು ನೀವೆಲ್ಲ ಆಗಮಿಸಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡಿಸ್ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಸುಮಾರು ಎಲ್ಲ ನಾಲ್ಕು ಬಡಾವಣೆಗಳಿಂದ ಸುಮಾರು ಸಂಘ ಸಂಸ್ಥೆಗಳು ಬಂದಿದೆ. ಜ್ಞಾನಾಕ್ಷಿ ಭುವನೇಶ್ವರಿ ದೇವಸ್ಥಾನದ ಪದಾಧಿಕಾರಿಗಳು ಎಲ್ಲ ಬಂದಿದ್ದಾರೆ, ಮುತ್ಯಾಲಮ್ಮ ದೇವಸ್ಥಾನದ ಪದಾಧಿಕಾರಿಗಳು ಬಂದಿದ್ದಾರೆ, ದೇವರಾಜ ಅರಸು ನಗರದ ದೊಡ್ಡಮ್ಮ ದೇವಸ್ಥಾನದ ಪದಾಧಿಕಾರಿಗಳು ಬಂದಿದ್ದಾರೆ, ಮುತ್ಯಾಲಮ್ಮ ದೇವಸ್ಥಾನದ ಪದಾಧಿಕಾರಿಗಳು ಬಂದಿದ್ದಾರೆ. ಮತ್ತೆ ದೊಡ್ಡಮ್ಮ ದೇವಸ್ಥಾನ, ಆ, ಉತ್ತರದಲ್ಲಿರ್ತಕ್ಕಂಥ ದೊಡ್ಡಮ್ಮ ದೇವಸ್ಥಾನ ಮತ್ತೆ ದಕ್ಷಿಣದಲ್ಲಿರ್ತಕ್ಕಂಥ ದೊಡ್ಡಮ್ಮ ದೇವಸ್ಥಾನದ ಪದಾಧಿಕಾರಿಗಳು ಮತ್ತೆ ಸಂಘ ಸಂಸ್ಥೆಗಳು, ಈ ಒಂದು ದೇವಸ್ಥಾನಕ್ಕೆ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥ ಹಿರಿಯರು, ಕಿರಿಯರು, ವಿಶೇಷವಾಗಿ ಮಹಿಳಾ ಸದಸ್ಯರು ಮತ್ತೆ ದೇವಸ್ಥಾನದ ಪುರೋಹಿತರಾದ ಮಹಾದೇವರವರು ಬಹಳಷ್ಟು ಅಷ್ಟು ಅಚ್ಚುಕಟ್ಟಾಗಿ ತನ್ನ ಶ್ರಮದಿಂದ ಎಲ್ಲ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಚಂದವನ್ನು ಹಾಕೊಂಡು ಮತ್ತೆ ಇಲ್ಲಿನ ಬಡಾವಣೆಗೆ ಮತ್ತೆ ದಾನಿಗಳಿಗೆ ಒಂದು ವಿಶೇಷವಾಗಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಏನಂತ, ದಯಮಾಡಿ ಕಟ್ಟಡದ ಸಾಮಗ್ರಿಗಳನ್ನಾದ್ರೂ ಕೊಡಿ, ಅಥವಾ ಹಣಕಾಸಿನ ವ್ಯವಸ್ಥೆ ಆದ್ರೂ ಮಾಡ್ಲಿ, ಅಥವಾ ಇಂತಿಷ್ಟ ಕೆಲಸಗಳು ಮಾಡ್ಲಿ ಅಂತೇಳಿ ಪಾಯವರೆಗೂ ಹಾಕೊಂಡಿದ್ದಾರೆ. ಈಗ ಕಲ್ಲಿನ ಕಟ್ಟಡ ಅತಿ ಶೀಘ್ರದಲ್ಲೇ ನೆರವೇರ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಯನ್ನ ರಾಖಿ ಕಟ್ಟಾದ್ಮೇಲೆ ನಮ್ಮ ಸಹೋದರ ಆ, ಮಹಾದೇವ್ ಅವ್ರು ಮಾತಾಡ್ತಾರೆ. ಅದಕ್ಕೆ ಮೊದಲೇ ಮಾತಾಡ್ಲಿ, ಯಾಕಂತಂದ್ರೆ ರಾಖಿ ಕಟ್ಟಾಗ ಗಲಿಬಿಲಿ ಆಗ್ತಾ ಇದೆ, ಪದೇ ಪದೇ ನಾವು ಮಾತನಾಡೋದಕ್ಕೆ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಎಲ್ಲ ಮಾಧ್ಯಮ ಮಿತ್ರರನ್ನ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದೇವಸ್ಥಾನದ ಪೂಜಾರಿಗಳು ಮತ್ತೆ ಈ ಮಹಿಳಾ ಸದಸ್ಯರುಗಳೆಲ್ಲ ಸೇರಿ ಒಂದಷ್ಟು ಅವರ ಮನದಾಳದ ಮಾತುಗಳನ್ನ ಮಾತನಾಡ್ಬೇಕಂತೇಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಇಲ್ಲಿ ಕೇವಲ ನಾವು ಭಗ ಭಗವಂತನ ಸೇವೆ ಮಾಡ್ಲಿಕ್ಕೆ ಒಂದು ಸೇವಾ ಮನೋಭಾವದಿಂದ ಇಲ್ಲಿ ಬಂದಿದ್ವಿ ಬಂದಿದ್ವಿ ವಿನಃ ಯಾವುದೇ ಲಾಭಕ್ಕಾಗಲ್ಲ, ಸ್ವಾರ್ಥಕ್ಕಾಗಲ್ಲ, ಮತ್ತೆ ಯಾವುದೇ ವೈಯಕ್ತಿಕವಾಗಿ ಮಾಡ್ತಾ ಇಲ್ಲ ಅಂತ ನಮ್ಮ ಹಿಂದೂ ಕನ್ನಡ ಟುಡೇ ಕನ್ನಡ ಚಾನೆಲ್ನ ಚಂದ್ರು ಅವ್ರು ಹೇಳ್ತಾನೆ ಇರ್ತಾರೆ. ಅದೇ ರೀತಿ ನನ್ನೊಬ್ಬ ಮು- ಮುಬಾರಕ್ಕು, ಮಲ್ಲಿಕಾರ್ಜುನ್ರವರು, ಬೆಂಗಳೂರು ಬಾತು ಬೆಂಗಳೂರು ಸ್ಪೆಷಲ್ ಅಂತ ನಮ್ಮ ಆಸಿಫ್ ಅವರು, ಇನ್ನು ವಿವಿಧ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ಎಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳು ತಿಳಿಸುತ್ತಾ, ಮತ್ತೆ ನನ್ನ ಇನ್ನೊಬ್ಬ ವಕೀಲರು ಬಹಳ ಅಷ್ಟು ಅಚ್ಚುಕಟ್ಟಾಗಿ ಪ್ರೇಮ್ ಅವರು ಎಲ್ಲಾ ಕೆಲಸ ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ ಇಷ್ಟು ಜನ ಬೆಸೆದಿದ್ದೀವಿ. ನಿಮ್ಮೆಲ್ಲ ಜೋರಾದ ಚಪ್ಪಾಳೆ ಬರ್ಲಿ. ಇದ್ರ
ಎಲ್ಲರಿಗೂ ನನ್ನ ನಮಸ್ಕಾರಗಳು. ದೇವಸ್ಥಾನ ಅಂಗಾಲ ಪರಮೇಶ್ವರ ದೇವಸ್ಥಾನ ಕಾಮಗಾರಿಕೆ ನಡೀತಾ ಇದೆ. ತಮ್ಮ ತಮ್ಮ ಕೈಯಲ್ಲಿ ಆಗಷ್ಟು ಜೋರಾಗಿ ಮಾತಾಡಿ.
ಹಾಂ.
ತಮ್ಮ ಕೈಯಲ್ಲಿ ಆದಷ್ಟು ಇಟ್ಟಿಗೆ, ಸಿಮೆಂಟು, ಮರಳು, ಸಿಮೆ, ಕಂಬಿ ಎಲ್ಲ ಏನಾದರೂ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಇದು ಇತಿಹಾಸ ಮಾತಾಡಿ, ಸ್ನೇಹಿತರು ಮಾತಾಡ್ತಾರೆ, ಅವ್ರ ಪ್ರಶ್ನೆ ಕೇಳಿ.
ದೇವಸ್ಥಾನದ ಬಗ್ಗೆ ಹೇಳಿ ಸರ್.
ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ, ಹೇಗೆ ನಡೀತಾ ಇದೆ?
ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಇದೆ.
ಈಗ ನೀವೆಲ್ಲರೂ ನಾಗರಿಕರು ಸೇರಿ ದೇವಸ್ಥಾನ ಕಟ್ಟಬೇಕು ಅಂತಿದ್ದೀರಾ?
ಹ್ಞೂ, ನಮ್ಮ ಮಾವವರು, ಇಲ್ಲಿರೋರೆಲ್ಲ ಹೆಣ್ಮಕ್ಳು, ಇಲ್ಲಿರೋ ಏರಿಯಾನಲ್ಲಿ ಪೂರ್ತಿ ಈ ಏರಿಯಾ ಆ ಏರಿಯಾ ಎಲ್ಲ ನಾಲ್ಕು ಏರಿಯಾದವರು ಸೇರಿ ಮಾಡಿರೋದು ಅಂಗಾಲ ಪರಮೇಶ್ವರಿ ದೇವಸ್ಥಾನ. ಇಲ್ಲಿ ತುಂಬ ವಿಶೇಷವಾದ ದೇವರು, ಬರೋರಿಗೆಲ್ಲ ಒಳ್ಳೇದಾಗುತ್ತೆ. ನಾವು ಹೇಳೋದಿಲ್ಲ, ಎಲ್ಲರೂ ಹೇಳುವಂಥ ಮಾತು.
ಮದುವೆಯವರು ಖರ್ಚು ವೆಚ್ಚ ಎಷ್ಟಾಗ್ತಾ ಇದೆ ದೇವಸ್ಥಾನಕ್ಕೆ ಅಂದಾಜು ಅಂದ್ರೆ? ಯಾಕಂದ್ರೆ ಭಕ್ತಾದಿಗಳಿಗೂ
ಖರ್ಚು ವೆಚ್ಚ ಅಂದರೆ ಸುಮಾರು ಒಂದು ಎರಡು ಕೋಟಿ ಚಿಲ್ಲರೆ ಆಗ್ಬೋದು ಅಂತ. ಕಲ್ಲಿನ ಕೆಲಸ ನಲವತ್ತೆಂಟು ಲಕ್ಷ ರೂಪಾಯಿ. ಆಮೇಲೆ ಸುತ್ತಮುತ್ತ ಕೆಲಸ ವಾಸ್ಕಾಲು ಬರೀ ಬಾಗಿಲು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಗರ್ಭಗುಡಿ ಬಾರ್ ಬಾಗಿಲು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಆಮೇಲೆ ತಿರ್ಗಾ ಗೋಪುರ, ಗೋಪುರದಲ್ಲಿ ಕಳಶ ನಾಲ್ಕು ಚಿಲ್ಲರೆ, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ.
ಇವಾಗ ಬಂದಿರೋ ಖರ್ಚು ಸುಮಾರು ಪಾಯ ಕಂಬಿ.
ಹಾಂ, ಇವಾಗ ಪಾಯಕ್ಕೆ ಸುಮಾರು ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಆಗಿದೆ. ಇದ್ರ ಮೇಲೆ ಯಾರ ಕೈಲಿ ಏನಾದ್ರು ಸಹಾಯ ಮಾಡೋಂಥವ್ರು ಇದ್ದರೆ ಮಾಡ್ಬೋದು.
ಅಲ್ಲ, ಯಾವ ರೀತಿ ಕೇಳ್ಕೊಂಡಿದ್ದಾರೆ? ಸಿಮೆಂಟು, ಕಂಬಿ ಎಲ್ಲ ತರ ಇರ್ಬೋದು, ಯಾವ ರೀತಿ ನೀವು ಕೇಳಿ ನಮ್ಮ ಮಾಧ್ಯಮ ಮುಖಾಂತರ ಹೇಳಿ.
ಸಿಮೆಂಟು, ಕಂಬಿ, ಇಟ್ಟಿಗೆ, ಮರಳು, ಜಲ್ಲಿ ಅಥವಾ ಏನಾದರೂ ಹಣಕಾಸು ಅವ್ರವ್ರ ಕೈಲಿ ಏನೇನೋ ಸಾಧ್ಯ ಆಗುತ್ತೋ ಒಂದು ಎರಡೆರಡು ಇಟ್ಟಿಗೆ ಆದರೂ ಪರವಾಗಿಲ್ಲ.
ಅದೇ ರೀತಿ ಸರ್ವಧರ್ಮಗಳ ಸೇವಕರಾದ ಈಶ್ವರ ಎಸ್ ರಾಯಡೂರವರು ಪರಿಸರ ಪ್ರೇಮಿ. ಈ ಬಡಾವಣೆಯಲ್ಲಿ ಅವರದೇ ಆದಂತ ಒಂದು ವಿಶೇಷವಾದ ಒಂದು ದೈವಕ್ಕೆ, ದೇವಸ್ಥಾನಗಳಿಗೆ ತನು ಮನ ಧನ ಅರ್ಪಿಸ್ತಾ ಇರ್ತಾರೆ.
ಅವು
ತಮಗೆ ಹತ್ತಿರವಾದವ್ರು ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಈ ದಿನ?
ಅವ್ರ ಬಗ್ಗೆ ಎಷ್ಟು ಹೇಳೋಕ್ಕೂ ನಮಗೆ ಕಮ್ಮಿನೇ. ಯಾವಾಗಿಂದನೂ ನಮ್ಮ ಅಣ್ಣವ್ರು ನಮ್ಮ ಜೊತೆಯಲ್ಲೇ ಇದ್ದಾರೆ.
ಆವಾಗಿಂದಾನು ನಮಗೆ ಹಂಗೆ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ.
ಈ ಹೋದ ವರ್ಷನೂ ಬರ್ತಿ ಈ ಥರ ರಾಖಿ ಟೈಮಲ್ಲೇ ಬಂದು, ಮಧು ನಾನಿದ್ದೀನಿ, ಎಲ್ಲ ರೆಡಿ ಮಾಡು ಮಧು, ನಿಮ್ಮ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ನಾನು ಸವ ನಾನು ನಿಮ್ಮ ಬೆನ್ಕಾಲಾಗಿರ್ತೀನಿ, ಧೈರ್ಯ ತಗೊಳ್ರಿ ಅಂತ ಅವ್ರ ಕೈ ಮಾಡಿದ್ಮೇಲೆ ಇವಾಗ ಸ್ಟಾರ್ಟ್ ಮಾಡಿ. ಈಗ ಸ್ಟಾರ್ಟ್ ಮಾಡಿ ಆರು ತಿಂಗಳಾಯಿತು.
ತುಂಬಾ ಸಂತೋಷ.
ನಾವು ಯಾವಾಗಲೂ ನಮ್ಮ ಅಣ್ಣವ್ರ ಫೋನ್ ಕಾಂಟ್ಯಾಕ್ಟಲ್ಲಿ.
ಕೇಳ್ಬೇಕು ಅರ್ಚಕರಾಗಿ.
ನಾನು ಹೇಳೋಕೆ ಮುಂಚೆ ಆದರೂ ಯಾರಾದರೂ ಅನುಭವ ಆಗಿರೋರು ಹೇಳಿದ್ರೆ ಚೆನ್ನಾಗಿರುತ್ತೆ.
ಅಲ್ಲಿ ಭಕ್ತಾದಿಗಳು ಹಿಂದೆ ಇದ್ದಾರೆ, ಅವ್ರನ್ನ
ಯಾರಾದ್ರೂ
ಹಾಂ.
ಮುಂದೆ ಕರ್ಸಿ
ಮಾತಾಡಿ
ಮಾತಾಡೋರಿದ್ದೀರಾ?
ಮಾತಾಡ್ಸಿದ್ರೆ ಚೆನ್ನಾಗಿ.
ಮಾತಾಡಿ.
ಬನ್ನಿ
ಅಕ್ಕ ನೀವೇನ.
ನಮಗೆ ಹುಷಾರಿರ್ಲಿಲ್ಲ ಆರು ತಿಂಗಳಿಂದ. ಇಲ್ಲಿ ಅಮ್ಮನ ಹತ್ರ ಸನ್ನಿಧಾನಕ್ಕೆ ಬಂದಮೇಲೆ, ಅಮ್ಮನ ಕೇಳಿದ್ಮೇಲೆ ನಮ್ಗೆ ಆಸೆ ಆಗಿದೆ. ಆರು ವರ್ಷದಿಂದ ನಾನು ಅಮ್ಮನ ಸೇವೆ ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬ ಅದ್ಭುತ ಆಗುತ್ತೆ. ಏನೇ ನೆನೆಸಿದ್ರೇನು ಒಳ್ಳೇದಾಗುತ್ತೆ. ನಾನು ಇರೋದು ಅಮ್ಮನಿಗೋಸ್ಕರ. ಅಮ್ಮ ನಮಗೆ ಭಿಕ್ಷೆ ಕೊಟ್ಟಿರೋರೆ. ಅಮ್ಮನಿಂದ ನಾನು ಜೀವಿಸ್ತಾ ಇರೋದಂದ್ರೆ ಅಮ್ಮನ ಸನ್ನಿಧಾನದಿಂದಲೇ. ಅಮ್ಮನ ದಯ. ಅವಳು ನಮಗೆ ಮೂರು ತಿಂಗಳಿಂದ ತಲೆ ಚಕ್ಕರಿತ್ತು, ತುಂಬ ಹುಷಾರಿರ್ಲಿಲ್ಲ.
ಏನಾಗಿತ್ತಮ್ಮ ನಿಮ್ಗೆ?
ಅಮ್ಮನ ಬಂದು ಕೇಳಿದ್ಮೇಲೆ ನಮಗೆ ಎಲ್ಲ ಒಳ್ಳೇದಾಗಿದೆ. ಇವಾಗಲೂ ಅಷ್ಟೇ, ನಾನು ಇರೋವರೆಗೂ ಅಮ್ಮನ ಸೇವೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾರಿಗೇನೇ ಕಷ್ಟ ಇದ್ರೇನು ಅಮ್ಮನ್ನ ಬಂದು ಕೇಳಿದ್ರೆ ಪರಿಹಾರ ಮಾಡುತ್ತೆ ಅಮ್ಮ. ಕನ್ಸಲ್ಲಿ ಬರ್ತಾಳೆ ಅಮ್ಮ. ಅವಳ ಅನುಗ್ರಹ ಇದ್ದರೆ ನಮ್ಗೆ ಅಷ್ಟೇ ಸಾಕು. ಯಾರೇ ಒಂದು ಏನೇ ಕೇಳೋದಾದರೆ ಬಂದು ಕೇಳ್ರಿ, ಅವ್ರಿಗೆ ಒಳ್ಳೇದಾಗುತ್ತೆ.
ಅಂಗಲ ಪರಮೇಶ್ವರಿ ದೇವಿಗೆ, ಅಂಗಲ ಪರಮೇಶ್ವರಿ ದೇವಿಗೆ, ಅಂಗಲ ಪರಮೇಶ್ವರಿ ದೇವಿಗೆ.
ಇರೋದ್ಮೇಲೆ ನಮ್ಗೆ ತುಂಬ ಕಷ್ಟ ಆಗಿತ್ತು. ಯಾರೋ ಹೇಳಿದ್ರು ಇಂಥ ಜಾಗದಲ್ಲಿ ದೇವಸ್ಥಾನ ಐತೆ ಹೋಗು ಅಂತ. ಇಲ್ಲಿ ಬಂದಮೇಲೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗೈತೆ. ನನ್ನ ಜೀವ ಇರೋ ಗಂಟ ಅಮ್ಮನ ಸೇವೆ ಮಾಡ್ಕೊಂಡು ಹೋಯ್ತೀವಿ. ನಮ್ಮ ಮನೆ ಬಂಧು ಬಳಗ ಎಲ್ಲ ಚೆನ್ನಾಗಿ ಅಮ್ಮ ಕಾಪಾಡ್ತಾವಳೆ. ನಾವು ಅಮ್ಮ ಮನೆ ದೇವ್ರಿಗಿನ್ನ ಹೆಚ್ಚಾಗಿ ಅಮ್ಮನ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಅವಮ್ಮ ನಂಬ್ದವ್ರು ಯಾವತ್ತೂ ಅಮ್ಮ ನಮ್ಮನ್ನ ಕೈ ಬಿಡಲ್ಲ. ಇಡೀ ಜ ಇಡೀ ಅರ್ಧ ಜನನೇ ಇಲ್ಲಿಗೆ ಬರ್ತಾರೆ. ಆದರೆ ಮುಂದೆ ಕಟ್ಟಡ ಕಟ್ತಾ ಇದ್ದೀವಿ. ಸಹಾಯ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ, ನಿಮ್ಮ ಕೈಯಲ್ಲಿ ಏನಾಯ್ತೈತೋ ಅದು ಬಂದು ಸಹಾಯ ಮಾಡಿ ಆ ಅಮ್ಮನಿಗೆ ಪ್ರೀತಿ ಪಾತ್ರರಾಗಿ.
One two okay rolling sir. Angala Parameshwara ದೇವಸ್ಥಾನ.
ಸಮಸ್ತ ವೀಕ್ಷಕರಿಗೆ ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಮಾಡುವ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಈ ದಿನ ಅಂಗಲ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಅಂಗಲ ಪರಮೇಶ್ವರಿ ದೇವಿಯ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಾ ಇರೋದ್ರಿಂದ ಇದೇ ದಿವಸ ಒಂದು ಪವಿತ್ರವಾದ ದೇವಸ್ಥಾನದಲ್ಲಿ ಸ್ನೇಹಿತರ ಸಮ್ಮೇಳನ ಕಾರ್ಯಕ್ರಮದ ಜೊತೆಗೆ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ಈ ದಿವಸ ಎಲ್ಲ ಸ್ನೇಹಿತರು ನಾವು ಇಲ್ಲೆಲ್ಲ ಸೇರಿದ್ದೀವಿ. ಈ ಒಂದು ಕಾರಣ ಏನಪ್ಪ ಅಂತಂದ್ರೆ, ವಿಶೇಷವಾಗಿ ಅಂಗಲ ಪರಮೇಶ್ವರಿ ದೇವಸ್ಥಾನದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತಮ್ಮೆಲ್ಲ ತಮ್ಮೆಲ್ಲರ ಕೈಯಿಂದ ತನು ಮನ ಧನವನ್ನ ಅರ್ಪಿಸುವಂತ ದೇವಸ್ಥಾನದ ಪದಾಧಿಕಾರಿಗಳು ಕೋರ್ತಾ ಇದ್ದಾರೆ. ಕಟ್ಟಡ ಕಾರ್ಯಕ್ರಮಗಳು ಕೂಡ ತಾವು ನೋಡ್ತಾ ಇದ್ದೀರಾ, ಕಣ್ಣು ಮುಂದೆನೇ ಇದೆ. ಭಗವಂತನ ಇಚ್ಛೆಯಂತೆ, ದೈವ ಸಂಕಲ್ಪದ ಇಚ್ಛೆಯಂತೆ ಇಲ್ಲಿನ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಹಿರಿಯರು ಮತ್ತು ಕಿರಿಯರು, ವಿಶೇಷವಾಗಿ ಮಹಿಳಾ ಸದಸ್ಯರು, ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ವಿವಿಧ ದೇವಸ್ಥಾನಗಳ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಕಂಕಣ ಕಟ್ಟಿಕೊಂಡು ಈ ದೇವಸ್ಥಾನಕ್ಕೆ ಕಟ್ಟಡ ಒಂದು ಉತ್ತಮ ರೀತಿಯಲ್ಲಿ ಆಧ್ಯಾತ್ಮಿಕ ನೆಲೆಯಲ್ಲಿ ಬರಲಿ ಅಂತೇಳಿ ಎಲ್ಲರೂ ಪಣ ತೊಟ್ಕೊಂಡು ಬಂದಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ಎಲ್ಲ ಯುವಕರು ಇರೋದ್ರಿಂದ ಒಂದು ರೀತಿ ಮೆಚ್ಚುವಂಥ ಕಾರ್ಯಕ್ರಮ ಮತ್ತು ಒಪ್ಪುವಂಥ ಕಾರ್ಯಕ್ರಮ. ವಿಶೇಷವಾಗಿ ಈ ಒಂದು ಬಡಾವಣೆಯಲ್ಲಿ ಈ ಇಂಥ ದೇವಸ್ಥಾನಗಳಿಗೆ ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳನ್ನು ಮತ್ತೆ ಈ ಪ್ರಾಂಗಣದ ಬಗ್ಗೆ, ಕಟ್ಟಡದ ಬಗ್ಗೆ, ಜೀರ್ಣೋದ್ಧಾರದ ಬಗ್ಗೆ ಮಾತನಾಡೋದಾದ್ರೆ ಇಲ್ಲಿ ಸರ್ವಧರ್ಮಗಳ ಎಲ್ಲ ಸಮುದಾಯದವರು ಬಂದಿದ್ದಾರೆ. ಇದೇ ವಿಶೇಷ. ಅಂದ್ರೆ ಇಲ್ಲಿನ ಜನ ಶಾಂತಿ ಪ್ರಿಯರಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಸಂವಿಧಾನಬದ್ಧವಾಗಿ ನಾವೆಲ್ಲ ಶಾಂತಿ ಪ್ರಿಯರು, ಸಮಾನ ವಯಸ್ಕರು, ಸಮಾನ ಮನಸ್ಕರಂತೆಲ್ಲ ಇಲ್ಲಿ ಸೇರಿದ್ದೀವಿ. ತುಂಬಾ ಖುಷಿ ಕೊಡೋ ವಿಚಾರ. ಈ ಬಡಾವಣೆಯನ್ನ ಬಿತ್ತರ ಮಾಡಬೇಕು. ಇಲ್ಲಿ ಇಲ್ಲಿ ನಡಿ ನಡೀತಿರ್ತಕ್ಕಂಥ ಧಾರ್ಮಿಕ ಕೆಲಸಗಳಿಗೆ ನನ್ನ ಮಾಧ್ಯಮ ಮಿತ್ರರು, ಸಹೋದರ ಸಹೋದರಿಯರು, ಪ್ರಿಂಟ್ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮಾಧ್ಯಮದವರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಸ್ನೇಹಿತರ ಪರವಾಗಿ, ದೇವಸ್ಥಾನದ ಪರವಾಗಿ ಅತ್ಯಂತ ಪ್ರೀತಿಯಿಂದ ನಮಸ್ಕಾರಗಳು ತಿಳಿಸುತ್ತಾ ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ, ಕೃತಜ್ಞತೆ ಸಲ್ಸೋಣ. ನಿಮ್ಮ ಪ್ರಯತ್ನಕ್ಕೆ ನಿಮ್ಮ ಪ್ರಯತ್ನಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆತ್ಮಸಾಕ್ಷಿಯಾಗಿ ಮನಸ್ಸಾಕ್ಷಿಯಾಗಿ ಎದೆ ಮುಟ್ಟಿ ತೊಡೆ ತಟ್ಟಿ ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ, ನೀವೆಲ್ಲ ಒಳ್ಳೆ ಪ್ರಯತ್ನಕ್ಕೆ ಕೈ ಹಾಕಿದ್ರಿ. ನಿಮ್ಮ ಜೊತೆ ನಾವು ಇರೋಣ. ನಾವೆಲ್ಲ ಸೇರಿ ಕಂಕಣ ಕಟ್ಕೊಂಡು ದೇವಸ್ಥಾನಕ್ಕೆ ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿಕೊಂಡು ನಾವು ದೇವಸ್ಥಾನದ ಕಾರ್ಯಕ್ರಮಕ್ಕೆ ಮಾಡೋದಕ್ಕೆ ಈ ನಮ್ಮ ಗುರುಗಳಿಗೆ ಮತ್ತೆ ಮಹಿಳಾ ಭಕ್ತಾದಿಗಳಿಗೆ, ನನ್ನ ಮಾಧ್ಯಮದ ಮಿತ್ರರು ಮತ್ತೆ ಈ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಗ್ರಾಮದ ಹಿರಿಯರಿಗೆ, ಬುದ್ಧಿಜೀವಿಗಳಿಗೆ, ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ಪ್ರೀತಿಯಿಂದ ನಾನು ನಮಸ್ಕರಿಸುತ್ತಾ, ಅದೇ ರೀತಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಒಂದು ಸ್ನೇಹಿತರ ದಿನಾಚರಣೆ, ಸ್ನೇಹಿತರ ಬ್ಯಾಂಡ್ ಕಟ್ಕೊಂಡು ನಮ್ಮೆಲ್ಲರ ಪರಿಚಯ ಆಕಸ್ಮಿಕ ಆಗಿದೆ. ಈ ಸ್ನೇಹ ಬಂಧನ ನಿರಂತರವಾಗಿರಲಿ ಅಂತೇಳಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ, ತಮ್ಮ ಕೈಲಾದಷ್ಟು ತನು ಮನ ಧನ ಸಹಾಯ ಮಾಡ್ಬೋದು ಅಂತೇಳಿ ದೇವಸ್ಥಾನದ ಪದಾಧಿಕಾರಿಗಳು ಹೇಳಿಕೆ ಕೊಟ್ಟಿರೋದ್ರಿಂದ ನನ್ನ ಸಹಮತನೇ ಇದೆ. ಇದನ್ನ ಒಳ್ಳೆ ಥರದಲ್ಲಿ ಬಳಸ್ಕೊಳ್ಳಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ, ಅಂಗಳ ಪರಮೇಶ್ವರ ದೇವಿ ಆಶೀರ್ವಾದ ಪಡ್ಕೊಳ್ತಾ ನನ್ನ ಮಾತಿಗೆ ವಿರಾಮ ತಕ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಒಳ್ಳೇದಾಗ್ಲಿ.